ಬಾವಿಗೆ ಬಿದ್ದು ಬಾಲಕನ ದುರ್ಮರಣ. ಆಟವಾಡುತ್ತಲೇ ಆಯತಪ್ಪಿ ಬಾವಿಗೆ ಬಿದ್ದು ದುರ್ಮರಣ ಹೊಂದಿದ ದುರ್ದೈವಿ ಬಾಲಕ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಅಲಕ್ನೂರು ಗ್ರಾಮದ ಸದಾಶಿವನಗರದ ನಿವಾಸಿ ಕುಮಾರ್ ಬಾಣಿಯವರ ಸುಪುತ್ರ ಆರ್ಯನ್ ಮರಣ ಹೊಂದಿದ ದಾರುಣ ಘಟನೆ ನಡೆದಿದೆ. ಐದನೇ ತರಗತಿಯಲ್ಲಿ ಓದುತ್ತಿದ್ದ ಆರ್ಯನ್ ವಿದ್ಯಾರ್ಥಿಯ ಮೃತದೇಹವನ್ನು ಬಾವಿಯಿಂದ ಮೇಲೆತ್ತಲು ಕಾರ್ಯಾಚರಣೆ ನಡೆಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸತತ ಎರಡು ಗಂಟೆಗಳ ಕಾಲ ಕ್ಯಾಮೆರಾ ಬಿಟ್ಟು ಶೋಧ ಕಾರ್ಯವನ್ನು ನಡೆಸಿದ ನಂತರ ಅಗ್ನಿಶಾಮಕ ದಳದವರು ಬಾಲಕನ ದೇಹವನ್ನು ಹೊರತೆಗೆದು ಘಟನೆ ಜರುಗಿತ್ತು. ಮೃತ ಬಾಲಕನ ಕುಟುಂಬ ಆಕ್ರಂದನ ಮುಗಿಲು ಮುಟ್ಟಿತು. ಇದೇ ಸಂದರ್ಭದಲ್ಲಿ ಅಗ್ನಿಶಾಮಕ ದಳದ ಠಾಣಾ ಅಧಿಕಾರಿ ರಮೇಶ್ ಚಳ್ಳನವರು, ಸಿಬ್ಬಂದಿಗಳಾದ ಗೋಪಾಲ್ ಬನಶಂಕರಿ, ಸಂಜು ಕಾಂಬ್ಳೆ, ನಿಂಗಪ್ಪ ನಾಯಕ್, ಭರಮಪ್ಪ ಕುಂಬಾರ್, ಶಿವಪ್ಪ ಶಿವರಾಜ್ ಪಾಂಡ್ರೆ, ಸುಕುಮಾರ್ ಕಾನಿಕಿಕೋಡಿ, ಮಂಜುನಾಥ್ ಉಮರಾಣಿ ಉಪಸ್ಥಿತರಿದ್ದರು. ವರದಿ ಹನುಮಂತ ಸನ್ನಿಕಿನವರು, U K first news, Raibag.
Sir ನೋಡಿ ಸರ್. ಸರ್, ಎಷ್ಟು ಗಂಟೆಗಳ ಕಾರ್ಯಾಚರಣೆ ಸರ್?
ಏಳು ಐವತ್ತೆರಡಕ್ಕೆ ಸ್ಟೇಷನಕ್ಕೆ ಬಾಣೆಯನ್ನವರು ಫೋನ್ ಕರೆ ಮಾಡಿದ್ರು. ನಾವು ತಕ್ಷಣ ಬಂದು ಇಲ್ಲಿ ಎಂಟೂವರೆಗೆ ಬಂದು ಕಾರ್ಯಾಚರಣೆ ಮಾಡಿ, ಇಲ್ಲಿವರೆಗೆ ಕಾರ್ಯಾಚರಣೆ ಮುಗಿಸಿ ಶವವನ್ನು ತೆಗೆದು ಸಂಬಂಧಿಕರಿಗೆ ಹಸ್ತಾಂತರಿಸಲಾಗಿದೆ.
ಎಷ್ಟು ಗಂಟೆಗಳ ಕಾರ್ಯ ಕಾರ್ಯಾಚರಣೆ ಸರ್?
ಎಂಟೂವರೆಯಿಂದ ಎಂಟೂವರೆಯಿಂದ.
ಅಲ್ಲ, ಎಷ್ಟು ಗಂಟೆ ಆಯ್ತು ಸರ್ ತಾವು ಕಾರ್ಯಾಚರಣೆ ಗಂಟೆ ಸರ್?
ಎರಡು ಗಂಟೆ, ಸತತವಾಗಿ ಎರಡು ಗಂಟೆ ಕಾರ್ಯಾಚರಣೆ.
ಎರಡು ಗಂಟೆ ಒಳಗೆ.
ಆರ್ಯಂತ್ ಕುಮಾರ್ ಬಾಣಿ.
ವಯಸ್ಸು ಸರ್?
ಎಂಟು ವರ್ಷ, ಎಂಟು ವರ್ಷ. ಎಂಟು ವರ್ಷ.
Thank you sir.